ನಮಸ್ಕಾರ. ಇವತ್ತು ಮುಳಬಾಗಿಲಿಗೆ ನಮ್ಮ ಎಲ್ ನಮ್ಮಲ್ಲಿ ಎಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಅಶ್ವಥ್ ನಾರಾಯಣ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಉಪಮುಖ್ಯಮಂತ್ರಿಯಾದ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಂ ಪಿ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಇನ್ನು ಅನೇಕ ನಾಯಕರು ಮತ್ತು ಡಿಸ್ಟಿಕ್ನ ನಾಯಕರು, ಮುಖಂಡರು ಮತ್ತು ಎಲ್ಲರೂ ಆಗಮಿಸಿದ್ದಾರೆ. ಇವಾಗ ಐದು ನಲವತ್ತಿಗೆ ನಮ್ಮ ಕುಮಾರಸ್ವಾಮಿ ಅವರನ್ನವರು ಆಗಮಿಸಿದ್ದಾರೆ. ಇವಾಗ ಇಲ್ಲಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹೋಗಿ ಅಲ್ಲಿ ಹೂವಿನ ಹಾರ ಹೂವಿನ ಹಾರನ ಹಾಕ್ತಾ ಅಲ್ಲಿಂದ ರೋಡ್ ಶೋ ಇರುತ್ತೆ. ರೋಡ್ ಶೋ ಇಂದ ಒಂದು ವೇದಿಕೆ ಹೋಗಿ ಅಲ್ಲಿ ಒಂದು ನಮ್ಮ ಕುಮಾರಸ್ವಾಮಿ ಮತ್ತು ಇವರು ಅಶ್ವಥ್ ನಾರಾಯಣವರು ಎಲ್ಲ ವೇದಿಕೆ ಮೇಲೆ ಪ್ರಚಾರ ಚುನಾವಣೆ ಪ್ರಚಾರವನ್ನು ಭಾಷಣ ಮಾಡ್ತಾರೆ. ಅದಕ್ಕೆ ಇಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂದ್ಕೊಂಡ್ರು, ನೋಡ್ತಾ ಇದ್ರೆ ಐವತ್ತು ಸಾವಿರ ಜನ ಅವರ ಮೇಲೆ ಸೇರಿದ್ದಾರೆ. ಒಳ್ಳೆ ಒಂದು ಆಶೀರ್ವಾದ ಮಾಡ್ತದೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತ್ಯಂತ ಮತಗಳಲ್ಲಿ ಗೆಲ್ಲಿಸ್ತಾರಂತ ವಿಶ್ವಾಸ ಇದೆ. ಯಾಕಂದರೆ ಮುಳಬಾಗಿಲು ನರಸಿಂಹದಿಂದ ಒಂದು ಬಾಲಾಜಿ ಭವನ್ವರೆಗೂ ಎಲ್ಲಿ ನೋಡಿದ್ರೂ ನಮ್ಮ ಜನೋತ್ಸವ, ಜನರು, ಮತದಾರರು ಎಲ್ಲರೂ ಸುಮಾರು ನಾವು ಇಪ್ಪತ್ತೈದು ಮೂವತ್ತು ಅನ್ಕೊಂಡ್ರೆ ಐವತ್ತು ಐವತ್ತೈದು ಸಾವಿರ ಅರವತ್ತು ಸಾವಿರ ಜನ ಸೇರಿದ್ದಾರೆ. ಅಂದರೆ ಎಷ್ಟು ಅವ್ರಿಗೆ ಒಂದು ಇದ್ರ ಮೇಲೆ ಬಂದಿದ್ದಾರೆ ಅಂದರೆ ಗ್ಯಾರಂಟಿ ಮೇಲೆ ಬಂದಿದ್ದಾರೆ. ಅದೇ ಗ್ಯಾರಂಟಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಒಳ್ಳೆಯ ಒಂದು ಮತದಾನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ವಿಶ್ವಾಸ ಮಾಡಿಕೊಂಡು ಇವತ್ತು ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಹೋಗಿ ನಾವು ಬಾಲಾಜಿ ಭವನ್ ಹತ್ರ ಇಂದ ಹೋಗ್ತೀವಿ. ಆ
ಕುಮಾರಸ್ವಾಮಿ ಸ್ವಾಗತ ಸ್ವಾಗತಕ್ಕೆ ಬಂದಿದ್ದೀರಿ ಅಂತ.
ಸ್ವಾಗತ ಬಯಸ್ಕೊಂಡು ಹೋಗ್ತೀವಿ.
ಅದೇ ಇವಾಗ ಕುಮಾರಸ್ವಾಮಿ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಬರ್ತಾರೆ. ಅವರು ಸ್ವಾಗತ ಕೋರಕ್ಕೆ ನಾವು ಎಲ್ಲ ನಾಯಕರು, ಮುಖಂಡರು ಎಲ್ಲರೂ, ಮತದಾರರು ಎಲ್ಲರೂ ಬಂದು ಇಲ್ಲಿಂದ ನಾವು ಸ್ವಾಗತ ಮಾಡ್ಕೊಂಡು ಬರ್ ಕರ್ಕೊಂಡ್ಬರ್ತೀವಿ.
ಹ್ಞೂ.